ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಸಂಚಿಕೆ 431ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮತ್ತೆ ಗಂಗಾ ಇಬ್ಬರು ಕೂಡ ಅವರು ಮಾಡಿರ್ತಕ್ಕಂಥ ನಾಟಕನ ಪ್ರತಿಯೊಂದು ಕೂಡ ಎಳೆ ಎಳೆಯಾಗಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನಾಯ್ತು, ಹೆಂಗಾಯ್ತು ಅಂತ. ಕಾವೇರಮ್ಮನ ಎದುರಿಸ್ಲಿಕ್ಕೆ ಆ ಗೆಜ್ಜೆ ತಕೊಂಡೋಗಿ ನಾನು ರೂಮಲ್ಲಿ ಇಟ್ಟಿದ್ದು ಯಾವ ರೀತಿ ಅಂತ ಅದನ್ನೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಅದೇ ರೀತಿ ಲಕ್ಷ್ಮಿ ಕೂಡ ಹೌದಾ ಅಂತ ನಗ್ತಾ ಇರ್ತಾಳೆ. ಮತ್ತೆ ಗಂಗೆ ಹೇಳ್ತಾಳೆ, ಲಕ್ಷ್ಮಕ್ಕ ಅದೆಲ್ಲಾದ್ರೂ ಹೋಗ್ಲಿ, ಅದೇ ನೀವು ಹೇಳಿದ್ರಲ್ಲ ಬೋರ್ಡ್ ಮೇಲೆ ಬರಲಿಕ್ಕೆ ಕಾವೇರಮ್ಮ ರೂಮಲ್ಲಿ, ಅದನ್ನ ಬರ್ಬೇಕಾದ್ರೆ ನನಗೆ ತುಂಬ ಭಯ ಆಗ್ತಿತ್ತು. ಯಾಕಂದರೆ ನಂಗೆ ಬರೀಲಿಕ್ಕೆ ಬೇರೆ ಬರ್ತಾ ಇರಲಿಲ್ಲ, ನಾನೇನು ಬರೆಯೋಕೆ ಹೋಗಿ ಅದೇನೋ ಹಾಗೆ ಏನೋ ಅದೊಂದು ಬೇರೆ ಭಯ ಇತ್ತು. ಅದರಲ್ಲೂ ಹೆಂಗೋ ಮಾಡಿ ನಾನು ಬರೆದು ಬಂದ್ಬಿಟ್ಟೆ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ನನಗಂತೂ ತುಂಬ ಭಯ ಆಗ್ತಿತ್ತು ಅಂತ ಗಂಗಾ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಮತ್ತೆ ಗಂಗಾ ಕೇಳ್ತಾಳೆ, ಅಕ್ಕ ಇದೆಲ್ಲ ಓಕೆ, ನೀವು ಮತ್ತೆ ವೈಷ್ಣವರು ಹೊರ್ಗಡೆ ಹೋದಾಗ ಅಲ್ಲೂ ಕೂಡ ಯಾಕೆ ಆ ರೀತಿ ಎಲ್ಲ ಹ್ಯಾಕ್ ಮಾಡಿದ್ರಿ, ವೈಷ್ಣವರ ಜೊತೆ ನಿಮ್ಗೇನಿದು ಅಂತೆಲ್ಲ ಮತ್ತೆ ಗಂಗಾ ಕೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಅದು ಹಾಗಲ್ಲ, ನಾನು ಕುತ್ಕೊಂಡಿದ್ನ, ಕುತ್ಕೊಂಡಿರೋ ಟೈಮಲ್ಲಿ ಅವರು ಬರಲಿಲ್ಲ ಅಂತ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಅವರು ಅವರ ಅಮ್ಮಗೆ ಫೋನ್ ಮಾಡಿ ಲಕ್ಷ್ಮಿ ಈಗ ಚೆನ್ನಾಗಿದ್ದಾರೆ, ಎಲ್ಲ ಫೈನ್ ಓಕೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಆ ರೀತಿ ನಾನು ಸುಮ್ಮನೆ ಇದ್ಬಿಟ್ರೆ ಅವರೆಲ್ಲ ನಂಬ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ನಾನು ಮತ್ತೆ ಆ ರೀತಿ ಹ್ಯಾಕ್ ಮಾಡಲಿಕ್ಕೆ ಶುರು ಮಾಡಿದೆ. ಅಲ್ಲಿ ಕೀರ್ತಿ ಮತ್ತು ಲಕ್ಷ್ಮಿ ಇಬ್ಬರನ್ನು ಕೂಡ ಆ್ಯಕ್ಟ್ ಮಾಡಲಿಕ್ಕೆ ನಾನು ಶುರು ಮಾಡಿದೆ ಅಂತೆಲ್ಲ ಅಲ್ಲಿ ಲಕ್ಷ್ಮಿ ಗಂಗಾಗೆ ಹೇಳ್ತಾ ಇರ್ತಾಳೆ. ಮತ್ತೆ ಅದೆಲ್ಲ ಆದ್ಮೇಲೆ ಗಂಗಾ ಮತ್ತೆ ಹೇಳ್ತಾಳೆ, ಅಕ್ಕ ನೀವು ಡ್ಯಾನ್ಸ್ ಮಾಡಿದ ಮಾತ್ರ ಸೂಪರಾಗಿ ಮಾಡಿದ್ರಿ. ನನಗೆ ಇನ್ನೊಂದು ಡೌಟ್ ಇತ್ತು, ಡ್ಯಾನ್ಸನ್ನ ಮಾಡ್ತೀರಾ ಓಕೆ, ಬಟ್ ಅದೇ ರೀತಿ ಅಂದರೆ ಕೀರ್ತಿ ರೀತಿ ಯಾವ ರೀತಿ ನೀವು ಆ್ಯಕ್ಟಿಂಗ್ ಮಾಡ್ತೀರ ಅಂತ ನಂಗೆ ಡೌಟ್ ಇತ್ತು, ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತೆಲ್ಲ ಲಕ್ಷ್ಮಿ ಮತ್ತು ಗಂಗಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ಅವಳು ಯಾವ ರೀತಿ ಡ್ಯಾನ್ಸ್ ಮಾಡಿದ್ಲು ಮತ್ತು ಅದೆಲ್ಲ ಕೂಡ ಮತ್ತೆ ಮತ್ತೆ ಅವರು ರಿಪೀಟಾಗಿ ನೆನೆಸ್ಕೊಂಡು ನಗ್ತಾ ಇರ್ತಾರೆ. ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಅಕ್ಕ ನಿಮ್ಮ ಕಡೆಯಿಂದ ನನಗೆ ತುಂಬ ಉಪಯೋಗ ಆಯಿತು, ಯಾಕಂದರೆ ಗುರುಗಳ ನಂಬರ್ ಕೊಟ್ಟು ಅವ್ರ ಕಡೆಯಿಂದ ನೀವು ಈ ರೀತಿ ಮಾಡಿದ್ಕೋಸ್ಕರ ಇನ್ನೂ ಜಾಸ್ತಿ ನನಗೆ ತುಂಬ ಹೆಲ್ಪ್ ಆಯಿತು ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದರಲ್ಲಿದೆ ಬಿಡಿ ಅಂತೆಲ್ಲ ಗಂಗಾ ಕೂಡ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಇದೆಲ್ಲ ನಂಬರ್ ಕೊಟ್ಟಾದಮೇಲೆ ಇವಳು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಹೋಗಿ ಗುರುಗಳ ಹತ್ರ ಫಸ್ಟ್ ಅವರು ಕೇಳ್ತಾರೆ. ಬಟ್ ಅದರಲ್ಲಿ ಒಪ್ಕೊಳೋದಿಲ್ಲ ಅವರು ಗುರುಗಳು, ನಾನು ಈ ರೀತಿ ಎಲ್ಲ ಮಾಡ್ಲಿಕ್ಕೆ ನಾನು ಒಪ್ಪೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಲಕ್ಷ್ಮಿ ಹೋಗ್ಬಿಟ್ಟು ಆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾಳೆ, ಗುರುಗಳೇ ನಾವು ಮಾಡ್ತಿರೋದು ಒಳ್ಳೆ ಕೆಲಸಕ್ಕೋಸ್ಕರ, ಅದು ಬಿಟ್ಟು ಕೆಟ್ಟ ಉದ್ದೇಶ ಮಾತ್ರ ಇಲ್ಲ ಅಂತೆಲ್ಲ ಲಕ್ಷ್ಮಿ ಕೈ ಮುಗ್ದು ಮತ್ತೆ ಕೇಳ್ತಾಳೆ. ಆಗ ಗುರುಗಳ ಮನಸ್ಸು ಕರಗಿ, ನಿನ್ನಲ್ಲಿ ಪ್ರಾಮಾಣಿಕತೆ ನಾನು ನೋಡ್ತಾ ಇದ್ನಿ, ಅದಕ್ಕೋಸ್ಕರ ನಾನು ಒಪ್ಕೊತಾ ಇದ್ನಿ ಅಂತೆಲ್ಲ ಹೇಳ್ತಾಳೆ. ಅದಾದಮೇಲೆ ನೆಕ್ಸ್ಟು ಈ ರೀತಿಯೆಲ್ಲ ಒಪ್ಕೊಂಡ್ರು ಅಂತೆಲ್ಲ ಇಬ್ಬರು ಕೂಡ ಮತ್ತೆ ಮಾತಾಡ್ಕೊಳ್ತಾ ಇರ್ತಾರೆ. ಅದಾದಮೇಲೆ ಗಂಗಾ ಕೇಳ್ತಾಳೆ, ಅಕ್ಕ ಇದೆಲ್ಲ ಆಯಿತು ಓಕೆ, ಬಟ್ ಆದರೆ ಅಲ್ಲಿ ಆ ಟೈಮಲ್ಲಿ ವೈಷ್ಣವಣ್ಣ ಬಂದಿಲ್ಲ ಅಂದರೆ ಸತ್ಯ ಬಾಯ್ ಬಿಡ್ತಾ ಇದ್ರು ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮಿ, ಹೌದು, ಸ್ವಲ್ಪ ಹೊತ್ತಿಲ್ಲದ್ರೆ ಅವ್ರ ಕಡೆಯಿಂದಲೇ ನಾನು ಬಾಯಿ ಬಿಡಿಸ್ಬೋದಾಗಿತ್ತು ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಗಂಗಾ ಮತ್ತೆ ಕೇಳ್ತಾಳೆ, ಅಕ್ಕ ಇದೆಲ್ಲ ಆಯ್ತು ಓಕೆ, ಈಗ ನೆಕ್ಸ್ಟ್ ಏನು ಮಾಡ್ತೀರಾ ಬಾಯಿ ಬಿಡಿಸ್ಲಿಕ್ಕೆ, ಬೇರೆ ಏನು ಪ್ಲಾನ್ ಇದೆ ಅಂತೆಲ್ಲ ಲಕ್ಷ್ಮಿನ ಕೇಳ್ತಾ ಇರ್ತಾಳೆ. ಬೇರೆ ಪ್ಲಾನ್ ಏನು ಅಂತ ಗೊತ್ತಿಲ್ಲ, ಬಟ್ ಆದರೆ ಮತ್ತೆ ಏನಾದರೂ ಒಂದು ಹುಡುಕಿ ಅವ್ರನ್ನ ನಾನು ಪತ್ತೆ ಹಚ್ಚಿ ಹಚ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಕ್ಕ ಈಗಲೂ ನನಗೆ ಅದೇನು ಪ್ಲಾನಿಂಗ್ ಅಂತ ಹೇಳಿ ಆ್ಯಕ್ಟಿಂಗ್ ಮಾಡಲಿಕ್ಕೆ ನಾನು ಶುರು ಮಾಡ್ಕೊತೀನಿ ಅಂತ ಗಂಗಾ ಕೂಡ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ವೈಷ್ಣವ್ ಸ್ನಾನ ಮಾಡಿಕೊಂಡು ರೂಮ್ ಕಡೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಬಟ್ಟೆನ ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ಬಟ್ ಅವನಿಗೆ ಬೇಕಾಗಿರ್ತಕ್ಕಂಥ ಬಟ್ಟೆ ಸಿಗೋದಿಲ್ಲ ಬೇಗ. ಲಕ್ಷ್ಮಿ ಅವರೇ ಇಲ್ಲಿ ಬರ್ತೀರ ಸ್ವಲ್ಪ, ನಾನು ಇಲ್ಲಿ ಬಟ್ಟೆ ಹುಡುಕ್ತಾ ಇದ್ದೀನಿ, ನೀವು ಸುಮ್ಮನೆ ಇದ್ದೀರಲ್ಲ ಅಂತೆಲ್ಲ ಲಕ್ಷ್ಮಿನ ಕೇಳ್ತಾನೆ. ನೀವು ಹೇಳ್ತೀರಾ ಬಟ್ಟೆ ಹುಡುಕೋದು ಏನು ಮಹಾ ದೊಡ್ಡ ಕೆಲಸ ಅಂತ, ಹುಡುಕೊಳ್ಳಿ ಅಂತ ಲಕ್ಷ್ಮಿ ಕೂಡ ಅದೇ ರೀತಿ ಹೇಳ್ತಾಳೆ. ಅಯ್ಯಯ್ಯೋ, ಆ ರೀತಿ ತಪ್ಪು ತಿಳ್ಕೊಬೇಡಿ, ನಾನೇನು ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ, ಬಟ್ ಬಟ್ಟೆ ಹುಡುಕೊಡಿ ಅಂತೆಲ್ಲ ವೈಷ್ಣವ್ ಮತ್ತೆ ಕೇಳ್ತಾನೆ. ನೀವು ಹೇಳಿದ್ರಲ್ಲ ಆ ರೀತಿ ಎಲ್ಲ ದೊಡ್ಡ ಮಹಾ ಕೆಲಸ ಅಂತೆಲ್ಲ, ಹುಡುಕೊಳ್ಳಿ ಮತ್ತೆ ಅಂತೆಲ್ಲ ವಾದ ಮಾಡ್ತಾ ಇರ್ತಾಳೆ ಲಕ್ಷ್ಮಿ. ಲಕ್ಷ್ಮಿ ಇಲ್ಲಿ ಬಟ್ಟೆನ ಕೊಡ್ಲಿಕ್ಕೆ ಅಂತ ಆ ಬೀರು ಹತ್ರ ಬರ್ತಾಳೆ, ಅದನ್ನ ಹುಡುಕ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಕೀರ್ತಿಯ ಡೈರಿ ಆ ಒಂದು ಬೀರುವಲ್ಲಿ ಸಿಗುತ್ತೆ. ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ, ಏನಿದು ಕೀರ್ತಿ ಡೈರಿ ಇಲ್ಲಿ ಯಾಕೆ ಬಂತು ಅಂತೆಲ್ಲ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇವ್ರಿಗೆ ಏನಾದ್ರು ಸಿಕ್ಕಿದ್ರೆ ಮತ್ತೆ ಇದೆಲ್ಲ ಗೊತ್ತಾಗುತ್ತೆ ಅಂತ ಅವಳು ಮತ್ತೆ ಗಾಬರಿ ಆಗ್ತಾಳೆ. ಗಾಬರಿ ಆದ ತಕ್ಷಣ ಬಟ್ಟೆ ಕೊಡ್ತಾಳೆ. ಬಟ್ಟೆ ಕೊಟ್ಟು ತಗೊಳ್ಳಿ ನಿಮ್ಮ ಜಾಕೆಟು ಅಂತ ಸಡನ್ ಆಗಿ ಹೇಳ್ತಾಳೆ. ಆಗ ವೈಷ್ಣವ್ ಕೇಳ್ತಾನೆ, ಏನೂ ಆಗಿಲ್ಲ ತಾನೆ ಅಂತೆಲ್ಲ ಮತ್ತೆ ಹೇಳ್ತಾ ಇರ್ತಾನೆ ವೈಷ್ಣವ್. ಇಲ್ಲಿ ಲಕ್ಷ್ಮಿಗೆ ಮತ್ತೆ ಒಂದು ಚಿಂತೆ ಆಗುತ್ತೆ, ಅಯ್ಯೋ ಡೈರಿ ನೋಡಿದ್ರೆ ಏನ್ ಮಾಡೋದು ಅಂತ ಲಕ್ಷ್ಮಿಗೆ ಚಿಂತೆ ಆಗುತ್ತೆ. ವೈಷ್ಣವ್ ಕೂಡ ತಗೊಂಡೋಗಿ ಅದನ್ನ ಡೈರಿ ನೋಡ್ಲಿಕ್ಕೆ ಇನ್ನೇನ್ ನೋಡ್ಬೇಕಂತ ಹೋಗ್ತಾನೆ. ಅಷ್ಟ್ರಲ್ಲಾಗ್ಲೇ ಇದನ್ನೇನಾದ್ರೂ ಮಾಡಿ ತಪ್ಪಿಸ್ಬೇಕು ಅಂದ್ಬಿಟ್ಟು ಲಕ್ಷ್ಮಿ ಕೀರ್ತಿ ಮೈ ಮೇಲೆ ಬಂದ ರೀತಿ ಹ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ವೈಷ್ಣವ್ ವೈಷ್ಣವ್ ಏನ್ ಮಾಡ್ತಾ ಇದ್ಯಾ, ನನ್ ಡೈರಿ ಯಾಕೆ ಚೆಕ್ ಮಾಡ್ತಿದ್ಯಾ ಅಂತೆಲ್ಲ ಆ ರೀತಿ ಹ್ಯಾಕ್ಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ವೈಷ್ಣವ್ಗೆ ಗಾಬರಿಯಾಗಿ ಕೀರ್ತಿ ಅನ್ಬೇಕೋ ಲಕ್ಷ್ಮಿ ಅನ್ಬೇಕು ಅನ್ನೋದೇ ಅವನಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಡನ್ ಆಗಿ ಆ ಡೈರಿನ ಆ ಬೀರುಲೆ ಇಟ್ಟು ಸುಮ್ಮನೆ ಆಗ್ತಾನೆ. ಇಷ್ಟೆಲ್ಲ ಆಗ್ಬೇಕಾದ್ರೆ ತಕ್ಷಣ ಅಲ್ಲಿಗೆ ಗಂಗಾ ಬರ್ತಾಳೆ. ವೈಷ್ಣವಣ್ಣ ವೈಷ್ಣವಣ್ಣ ಅಂತ ಕೂಗ್ಕೊಂಡು ಬರ್ತಾಳೆ. ಬಂದ ತಕ್ಷಣ ಏನು ಅಂತ ವೈಷ್ಣವ್ ಕೇಳ್ತಾನೆ. ನಿಮ್ಮನ್ನ ಅಜ್ಜಿ ಕರ್ತಿದ್ರೆ ಕೆಳಗೆ ಬರ್ಬೇಕಂತ ಅಂತೆಲ್ಲ ಹೇಳ್ತಾನೆ. ತಕ್ಷಣ ಅಲ್ಲಿಂದ ವೈಷ್ಣವ್ ಕೂಡ ಜಾಕೆಟ್ ಹಾಕೊಂಡು ಕೆಳಗಡೆ ಬರ್ತಾನೆ. ಇಲ್ಲಿ ಕಾವೇರಿ ಊಟ ಮಾಡೋದಿಲ್ಲ ಅಂತ ಹಠ ಮಾಡ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ವೈಷ್ಣವ್ ಕೂಡ ಬರ್ತಾನೆ. ಅಲ್ಲಿ ಅಜ್ಜಿ ಮತ್ತೆ ಕೃಷ್ಣ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನೇ ಕಾವೇರಿ, ನೀನು ಚಿಕ್ಕ ಮಗುನ ಹೊಡೆದು ಊಟ ಮಾಡಿಸ್ಲಿಕ್ಕೆ ಇಷ್ಟು ದೊಡ್ಡೋಳಾಗಿದ್ಯಾ, ಈ ರೀತಿ ಹಠ ಮಾಡಿದ್ರೆ ಹೆಂಗೆ ಅಂತೆಲ್ಲ ಕೃಷ್ಣ ಮತ್ತೆ ಅಜ್ಜಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಇಲ್ಲ, ನನ್ನ ಪುಟ್ಟ ಕ್ಷಮಿಸಿದೀನಿ ಅಂತ ಹೇಳೋರ್ಗು ನಾನು ಊಟ ಮಾಡೋದಿಲ್ಲ, ನನ್ನ ಮಗ ನನಗೆ ಕ್ಷಮಿಸಿದೀನಿ ಅಂತ ಹೇಳೋರ್ಗು ಮಾತ್ರ ನಾನು ಊಟ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಸುಪ್ರೀತ ಕೂಡ ಏನದಕ್ಕೆ ಇದು ಈ ರೀತಿ ಹಠ ಮಾಡ್ತೀರ ಅಂತೆಲ್ಲ ಹೇಳ್ತಾ ಇರ್ತಾಳೆ.
ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಕ್ಷಮಿಸು ಅಂತ ಕೆಲಸ ಮಾಡಿದ್ರೆ ನಾನು ಕ್ಷಮಿಸ್ತಾ ಇದ್ದೆ ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ಆಗ ಏನ್ ಪುಟ ನೀನು ಹೇಗೆ ಹೇಳ್ತೀಯ ಅಂತೆಲ್ಲ ಕಾವೇರಿ ಹೇಳ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಸುಪ್ರೀತಾ ಹೇಳ್ತಾಳೆ, ವೈಷ್ಣವ್ ಹೋಗೋಣ ನಾವು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಯ್ಯೋ ಎಲ್ಲಿಗೆ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ನಾನು ಎಲ್ಲೋ ಹೋಗ್ತಾ ಕೆಲಸ ಇದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ, ಹಂಗೆ ನಾನು ಸ್ಟುಡಿಯೋಗೆ ಡ್ರಾಪ್ ಮಾಡ್ತೀನಿ ಅಂತ ವೈಷ್ಣವ್ನ ಕರೆದೆ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಲಕ್ಷ್ಮಿ ಮಾತ್ರ ರೂಮ್ ಕಡೆ ಓಡಿ ಓಡಿ ಬರ್ತಾಳೆ. ಬಂದ ತಕ್ಷಣ ಆ ಡೈರಿನ ಬೀರುಲಿ ತಗೊಂಡೋಗಿ ಮಂಚದ ಕೆಳಗಡೆ ಇಡ್ತಾಳೆ. ಗಂಗಾ ಕೇಳ್ತಾಳೆ, ಏನಕ್ಕ ಇದು ಆ ಡೈರಿನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಇಡ್ತಿದ್ರಲ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಈ ಡೈರಿ ಏನಾದರೂ ಸಿಕ್ಬಿಟ್ರೆ ನಾವು ಮಾಡ್ತಿರ್ತಕ್ಕಂಥ ನಾಟಕ ಎಲ್ಲ ವೇಸ್ಟ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಕಾವೇರಿ ಎಂಟ್ರಿ ಕೊಡ್ತಾಳೆ. ಏನು ವೇಸ್ಟ್ ಆಗುತ್ತೆ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಹೇಳಲಿಕ್ಕೆ ತಡವರಿಸ್ತಾರೆ, ಅತ್ತೆ ಅತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಮತ್ತೆ ಸುಪ್ರೀತಾ ಇಬ್ರು ಕೂಡ ಡಾಕ್ಟರ್ನ ಮೀಟ್ ಮಾಡ್ಲಿಕ್ಕೆ ಅಂತ ಬಂದಿರ್ತಾರೆ. ಇಲ್ಲಿ ಅವರು ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾರೆ. ಅವ್ರಿಗೆ ಲಕ್ಷ್ಮಿಗೆ ಏನಾಗಿದೆ, ಯಾಕೆ ಈ ರೀತಿ ಎಲ್ಲ ವರ್ತನೆ ಮಾಡ್ತಾ ಇದ್ದಾರೆ ಅಂತೆಲ್ಲ ವೈಷ್ಣವ್ ಮತ್ತೆ ಸುಬ್ರತ ಇಬ್ರು ಕೂಡ ಕೇಳ್ತಾ ಇರ್ತಾರೆ. ಈ ರೀತಿ ಆಗೋದು ತುಂಬಾ ರೇರು, ಯಾಕಂದ್ರೆ ಇನ್ನೊಬ್ಬರನ್ನ ಅವರು ಅವರು ತೊಡಗಿಸ್ಕೊಳೋದು ಅಂತಂದ್ರೆ ತುಂಬಾ ಕಷ್ಟದ ಮಾತು ಅಂತೆಲ್ಲ ಡಾಕ್ಟರ್ ಕೂಡ ಹೇಳ್ತಾ ಇರ್ತಾರೆ. ಇದು ನಾನು ಸ್ಟಡಿ ಮಾಡಬೇಕು, ಅದಾದ್ಮೇಲೆ ಏನಾಗಿದೆ ಅಂತ ಹೇಳಲಿಕ್ಕೆ ಆಗುತ್ತೆ ಅಂತೆಲ್ಲ ಡಾಕ್ಟರ್ ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿ ಕಾವೇರಿ ಮತ್ತೆ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಏನ್ ವೇಸ್ಟ್ ಆಗುತ್ತೆ, ಏನ್ ಹೇಳ್ತಾ ಇದ್ದೀರಾ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ಅತ್ತೆ, ಅಡ್ಗೆನ ನೋಡ್ಕೊಂಡ್ ಮಾಡು, ವೇಸ್ಟ್ ಆಗೋದು ಬೇಡ ಅಂತೆಲ್ಲ ಗಂಗಾಗೆ ಹೇಳ್ತಾ ಇದ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದಾ, ಓಕೆ ಸರಿ. ಅವಳು ಕೀರ್ತಿ ಮನೆ ಕೆಲಸದವಳು ಮಂಜುಳ ಬಂದಿದ್ದಾಳೆ, ಅವಳ ಮನೆ ಕೀ ಅಂತೆ ನಮ್ಮ ಹತ್ರ ಇದೆಯಾ ಅಂತೆಲ್ಲ ಕೇಳ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಹೌದು ನಮ್ಮ ಹತ್ರನೇ ಇದೆ ಅಂತ ಅವಳು ಜೋರಾಗಿ ಹೇಳ್ತಾಳೆ. ನಮ್ಮ ಹತ್ರ ಹೇಗೆ ಬಂತು ಅಂತ ಕಾವೇರಿ ಕೇಳ್ತಾಳೆ. ಇದಿಷ್ಟು ಈ ಸಂಚಿಕೆ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.